ವೀಕ್ಷಕರೇ ನಮಸ್ಕಾರ, Yaksha info Kannada ಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ್. ವೀಕ್ಷಕರೇ, ಇವತ್ತೊಂದು ವಿಭಿನ್ನವಾದ ವಿಡಿಯೋ ಇಟ್ಟುಕೊಂಡು ತಮ್ಮ ಮುಂದೆ ಬಂದಿದ್ದೇನೆ. ಬಹು ಅಪೇಕ್ಷೆಯ ಮೇರೆಗೆ ಎಲ್ಲರೂ ಕಾತುರದಿಂದ ಕಾದು ಕುಳಿತಂತಹ ಕಾಂತಾರ ಚಾಪ್ಟರ್ ಒನ್ ಅನ್ನುವಂತಹ ಚಿತ್ರ ತೆರೆ ಕಂಡಿದೆ. ಈ ಚಿತ್ರದ ಬಗ್ಗೆ ಒಂದಿಷ್ಟು ಜನ ರಿವ್ಯೂ ಅನ್ನ ತಿಳಿಸಿ ಅಂತ ಹೇಳಿದ್ರು. ನಾನು ಈ ಚಿತ್ರವನ್ನ ಎರಡನೆಯ ತಾರೀಕಿಗೆ ಸಂಜೆ ಆರು ಗಂಟೆಯ ಶೋ ಬೆಳ್ತಂಗಡಿ ಭಾರತ್ ಟಾಕೀಸಲ್ಲಿ ನೋಡಲಿಕ್ಕೆ ಹೋಗಿದ್ದೆ. ಹೆಚ್ಚು ಚಿತ್ರ ನೋಡುವುದಕ್ಕೆ ನಾನು ಹೋಗುವುದಿಲ್ಲ, ಆದರೆ ಒಂದಷ್ಟು ಕಾಂತಾರ ಈ ಹಿಂದೆ ಬಂದ ಚಿತ್ರವನ್ನು ನೋಡಿದ್ದೇನೆ, ಮತ್ತು ಇದನ್ನು ಕಾಂತಾರ ಚಾಪ್ಟರ್ ಒಂದನ್ನು ನೋಡಿದ್ದೇನೆ. ಸ್ವಲ್ಪ ಚಲನಚಿತ್ರ ಟಾಕೀಸಿಗೆ ಹೋಗಿ ನೋಡುವಂತಹ ಹುಚ್ಚು ಕಡಿಮೆ. ಹಾಗಂತ ಹೇಳಿ ನೋಡುವ ನಮ್ಮ ಕರ್ನಾಟಕದವರು, ನಮ್ಮ ಪ್ರತಿಭೆಗಳು ಪ್ರಯತ್ನವನ್ನು ಪಟ್ಟಿದ್ದಾರೆ ನೋಡುವಂತ ಹೇಳಿ ಚಿತ್ರವನ್ನು ನೋಡುವುದಕ್ಕೆ ಹೋದೆ. ಆರು ಗಂಟೆಯ ಶೋ. ಆರಂಭದಲ್ಲಿ ಜನಸಂಖ್ಯೆ ಸ್ವಲ್ಪ ಕಡಿಮೆ ಇತ್ತು ಆರು ಗಂಟೆಯ ಶೋಗೆ. ಆದರೆ ಮತ್ತೆ ಆ ಶೋ ಆರಂಭ ಆಗುವಷ್ಟರ ಹೊತ್ತಿಗೆ ಎಲ್ಲ ಹೌಸ್ಫುಲ್ ಆಗಿತ್ತು. ಚಿತ್ರ ಸಂಪೂರ್ಣವಾಗಿ ವಿಭಿನ್ನವಾಗಿ ಮೂಡಿ ಬಂದಿದೆ. ಇದು ನಾನು ನನ್ ನನಗೆ ತಿಳಿದಂತಹ ಯಾರನ್ನ ಮೆಚ್ಚಿಸುವಂತಹ ಅಥವಾ ಯಾರನ್ನ ದೂರುವಂತಹ ಪ್ರಯತ್ನ ಅಲ್ಲ, ಪ್ರಾಮಾಣಿಕವಾಗಿರುವಂತಹ ನನ್ನ ರಿವ್ಯೂವನ್ನು ನಾನು ಹೇಳ್ತಾ ಇರುವಂಥದ್ದು. ಆರಂಭದಲ್ಲಿ ಚಿತ್ರ ಮತ್ತೊಂದು ರಿಕ್ವೆಸ್ಟ್ ಏನಂತ ಕೇಳಿದರೆ, ನೀವು ಚಿತ್ರವನ್ನು ನೋಡುವಾಗ ಮೊಬೈಲನ್ನು ಸ್ವಲ್ಪ ಬದಿಗೆ ಇಟ್ಟು ನೋಡಿ, ಇಲ್ಲದಿದ್ದರೆ ನಿಮಗೆ ಅಲ್ಲಿ ಬರುವಂತಹ ಒಂದು ಪಾಯಿಂಟ್ ಮಿಸ್ ಆದರೂ ಕೂಡ ಅರ್ಥ ಆಗುವುದಿಲ್ಲ. ಇದೇ ಅನುಭವ ನನಗೂ ಕೂಡ ಆಗಿದೆ. ಹಾಗಾಗಿ ಕೆಲವರಿಗೆ ಎರಡನೇ ಬಾರಿ ನೋಡುವಂತಹ ಸನ್ನಿವೇಶ ಬರ್ಬೋದು. ಒಮ್ಮೆಗೆ ಸ್ವಲ್ಪ ಕೆಲವರಿಗೆ ಗೊಂದಲ ಅಂತ ಹೇಳಿ ಅನಿಸಬಹುದು. ಎರಡನೇ ಬಾರಿಗೆ ನೋಡುವಂತಹ ನೋಡು ನೋಡಬಹುದು ನೀವು ಎರಡನೇ ಬಾರಿಯೂ ಕೂಡ. ಹಾಗಾಗಿ ಮೊಬೈಲನ್ನು ಬದಿಗಿಟ್ಟು ನೋಡಿ, ಆಗ ನಿಮಗೆ ಅರ್ಥ ಆಗಬಹುದು. ಚಿತ್ರದ ಮಟ್ಟಿಗೆ ಕತೆ ಎನ್ನುವಂಥದ್ದು ಚೆನ್ನಾಗಿದೆ, ನೋಡ್ಬೋದು. ಮೊದಲ ಆಫ್ ಏನು ಮೊದಲ ಅರ್ಧ ಭಾಗದ ತನಕ ಒಂದು ಹಂತದವರೆಗೆ ಹೋಗ್ತದೆ, ಅಷ್ಟೇನು ಇದಿರುವುದಿಲ್ಲ. ಬಟ್ ಓಕೆ, ನೋಡುವಾಗ ಏನು ಬೋರಿಂಗ್ ಅಂತ ಹೇಳಿ ಅನ್ನಿಸುವುದಿಲ್ಲ. ಕೆಲವರಿಗೆ ಬೋರಿಂಗ್ ಅಂತ ಹೇಳಿ ಅನ್ನಿಸಿದೆ ಅಂತ ಹೇಳಿದ್ದಾರೆ. ಓಕೆ, ಅಲ್ಲಿಯವರೆಗೆ ಹೋಗ್ತದೆ. ತದನಂತರ ಇಂಟರ್ವಲ್ ಆದ ನಂತರದ ಭಾಗದಲ್ಲಿ ಚಿತ್ರ ಸಂಪೂರ್ಣವಾಗಿ ಭಿನ್ನತೆಯನ್ನು ಪಡೆದುಕೊಳ್ತದೆ. ಅದನ್ನು ನೀವು ಟಾಕೀಸಿಗೆ ಹೋಗಿ ಅನುಭವವನ್ನು ಪಡೆದುಕೊಳ್ಳಿ. ಈಗಾಗಲೇ ಹೋದವರು ಇದ್ದರೆ ತಮಗೆ ಗೊತ್ತಿರ್ಬೋದು, ಯಾರು ಹೋಗಲಿಲ್ಲ ಅಂತ ಹೇಳಿರುವವರು ಮೊದಲು ನೀವು ಭೇಟಿಯನ್ನು ಕೊಡಿ, ಚಿತ್ರಮಂದಿರಕ್ಕೆ ಭೇಟಿಯನ್ನು ಕೊಡಿ. ನೀವು ನಾಲ್ಕುನೂರು ರೂಪಾಯಿ ಇದೆ, ಐನೂರು ರೂಪಾಯಿ ಟಿಕೆ ಟಿಕೆಟ್ ಇದೆ ಅಂತ ಹೇಳಿ ಕುಳಿತುಕೊಳ್ಳುವುದಕ್ಕಿಂತ ನೀವು ಹೋಗಿ. ನಾನು ನಾಲ್ಕುನೂರು ಐನೂರು ರೂಪಾಯಿ ಕೊಟ್ಟು ನೋಡಿದ್ದಲ್ಲ, ನಮ್ಮದು ಹಳ್ಳಿ ಏರಿಯಾ ಆದ ಕಾರಣ ಬೆಳ್ತಂಗಡಿಯಲ್ಲಿ ಒಂದೇ ಟಾಕೀಸ್ ಇರುವಂಥದ್ದು. ಸೊ ನೂರು ರೂಪಾಯಿ ಕೊಟ್ಟು ಫಸ್ಟ್ ಕ್ಲಾಸಲ್ಲಿ ನಾನು ಫಿಲ್ಮನ್ನು ನೋಡಿರುವಂಥದ್ದು. ಸೊ ಮಲ್ಟಿಪ್ಲೆಕ್ಸಲ್ಲಿ ಅಥವಾ ಬೇರೆ ಮೊತ್ತ ಜಾಸ್ತಿ ಇರ್ಬೋದು. ಆದರೆ ಯಾಕೆ ನೋಡಬೇಕು ಅನ್ನುವುದಕ್ಕೆ ಹೇಳುವಂಥದ್ದು, ಇದೊಂದು ನಮ್ಮ ಕರಾವಳಿಯ ಅಥವಾ ಕರ್ನಾಟಕದ ಪ್ರತಿಭೆಗಳು ಪ್ರಯತ್ನ ಪಟ್ಟು ಮಾಡಿರುವಂತಹ ಒಂದು ಚಿತ್ರ. ಇದು ಒಂದು ವಿಚಾರ. ಇನ್ನೊಂದು ಹೇಳುವಂಥದ್ದು ಅಂತ ಕೇಳಿದರೆ, ಅಲ್ಲಿ ಅವರು ಪಟ್ಟಂತಹ ಶ್ರಮ ಅನ್ನುವಂಥದ್ದು ತಮಗೆ ಕಾಣ್ತದೆ. Hombale Films ಅವರ ಅಂಡರಲ್ಲಿ ಬಂದಿರುವಂತಹ ಚಿತ್ರ ಆಗಿರೋದ್ರಿಂದ ಆ ಮೂರು ವರ್ಷ ಯಾಕೆ ಆ ಚಿತ್ರಕ್ಕೆ ತಗೊಂಡ್ರು ಅಂತ ಹೇಳೋದಕ್ಕೆ ಒಂದು ಆನ್ಸರ್ ನಿಮಗೆ ಸಿಗ್ತದೆ. ಅಲ್ಲಿ ಏನು ತಯಾರು ಮಾಡಿರುವಂತಹ ಆ ಒಂದು ಸೆಟ್ ಆಗಿರ್ಬೋದು ಅಥವಾ ಇತ್ಯಾದಿ ಎಲ್ಲವೂ ಮ್ಯೂಸಿಕ್ ಆಗಿರ್ಬೋದು, ರಾಶಿ ರಾಶಿ ಜನ. ಒಂದೊಮ್ಮೆಗೆ ಹೇಳಬೇಕು ಅಂತ ಹೇಳಿದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದಲ್ಲಿ ಆ ಯುದ್ಧದ ಸನ್ನಿವೇಶದಲ್ಲಿ ಬರುವಂತಹ ಜನಸಂಖ್ಯೆ ಏನುಂಟು, ಇದೇ ರೀತಿಯ ಅನುಭವ ನಿಮಗೂ ಅಲ್ಲೂ ಕೂಡ ಆಗ್ತದೆ. ಮತ್ತು ಸಂಪೂರ್ಣವಾಗಿ ತೊಂಬತ್ತು ಶೇಕಡ ಕಾಡಿನಲ್ಲಿಯೇ ನಡೆಯುವಂತಹ ಒಂದು ಸನ್ನಿವೇಶಗಳು. ಮತ್ತು ಒಂದಿಷ್ಟು ಚಿತ್ರದಲ್ಲಿ ಗ್ರಾಫಿಕ್ ಅನ್ನು ತಂದಿದ್ದಾರೆ, ಇಲ್ಲ ಅಂತ ಹೇಳುವುದಿಲ್ಲ, ಗ್ರಾಫಿಕ್ ಅನ್ನು ಕೂಡ ತಂದಿದ್ದಾರೆ. ಬಟ್ ಆದ್ರೆ ಅದು ಗ್ರಾಫಿಕ್ ಅಂತ ಹೇಳಿ ಗೊತ್ತಾಗದ ಹಾಗೆ ತಂದಿದ್ದಾರೆ. ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ ಒಂದು ಹುಲಿ ಬರುವಂತಹ ಸನ್ನಿವೇಶ ಆಲ್ಮೋಸ್ಟ್ ಗ್ರಾಫಿಕ್ಗಳು ಫೈಲ್ ಆಗ್ತದೆ, ನಮಗೆ ಗೊತ್ತಾಗ್ತದೆ ಓ ಇದು ಗ್ರಾಫಿಕ್ ಅಂತ ಹೇಳಿ. ಬಟ್ ಇಲ್ಲಿ ಅದು ಗ್ರಾಫಿಕ್ ಹೌದು ಅಲ್ವೋ ಅಂತ ಹೇಳಿ ಆ, ನಮಗೆ ಕೂಡ ಗೊಂದಲ ಆಗ್ತದೆ. ಬಟ್ ಗ್ರಾಫಿಕ್ ಅನ್ನು ಕೂಡ ತಂದಿದ್ದಾರೆ. ಮತ್ತೆ ನಮ್ಮನ್ನ ಅಗಲಿದಂತಹ ರಾಕೇಶ್ ಪೂಜಾರಿ ಯಾರಿದ್ದಾರೆ, ಪಾಪ ಆರಂಭದಿಂದ ಕಡೆಯವರೆಗೂ ರಾಕೇಶ್ ಪೂಜಾರಿಯವರ ಆ, ಏನು ಈ ಪಾತ್ರವನ್ನ ಇಲ್ಲಿ ನೀವು ಗಮನಿಸಬಹುದು. ರಂಗಭೂಮಿಯ ಒಂದಷ್ಟು ಕಲಾವಿದರ ತಂಡವೇ ಇದೆ ಅದರಲ್ಲಿ. ರಂಗಭೂಮಿಯಲ್ಲಿ ಕರಾವಳಿ ಭಾಗದಲ್ಲಿ ನಾಟಕ ಈ ರೀತಿ ಕ್ಷೇತ್ರದಲ್ಲಿ ಅಭಿನಯ ಮಾಡಿರುವಂತಹ ರಂಗಭೂಮಿ ಕಲಾವಿದರಿಗೆ ಅವಕಾಶವನ್ನು Rishab shetty ಅವರು ಕೊಟ್ಟಿದ್ದಾರೆ. ಮತ್ತೆ ಕನ್ನಡ ಸೀರಿಯಲ್ ಅಲ್ಲಿರುವಂಥವರು ಬೇರೆ ಬೇರೆ ನಟರೆಲ್ಲ ಇದ್ದಾರೆ. ಖಂಡಿತವಾಗಿಯೂ ಬೋರಿಂಗ್ ಅನ್ನುವಂಥದ್ದು ಆಗುವುದಿಲ್ಲ. ಮತ್ತೆ ನಾನು ಈ ವಿಡಿಯೋ ಮಾಡಿದ್ದೇನೆ, ಯಾರಾದರೂ ನೆಗೆಟಿವ್ ಕಮೆಂಟ್ ಮಾಡುವವರು ಇರ್ಬೋದು, ದೈವಾರಾಧನೆಗೆ ಹಾಗಾಗಿದೆ ಹೀಗಾಗಿದೆ ಅಂತ ಹೇಳಿ. ಸೊ ಅದರ ಬಗ್ಗೆ ನಾನೇನು ಮಾತಾಡೋದಿಲ್ಲ, ಅದು ಅವರವರ ನಂಬಿಕೆಗೆ ಬಿಟ್ಟಿರುವಂಥದ್ದು. ನಾನು ಕರಾವಳಿ ಭಾಗದವನೇ ಆಗಿರೋದ್ರಿಂದ ಅಲ್ಲಿ ನಾನು ಅದಕ್ಕೆ ಸಪೋರ್ಟ್ ಅಂತ ಹೇಳಿ ಅಲ್ಲ, ಸಪೋರ್ಟ್ ಇಲ್ಲದೆಯೂ ಅಲ್ಲ, ಅದು ಅವರವರ ನಂಬಿಕೆಗೆ ಬಿಟ್ಟಿರುವಂಥದ್ದು. ಖಂಡಿತವಾಗಿಯೂ ಯಾರು ಇಂಥದ್ದನ್ನು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತೀರಿ ಅವರಿಗಾಗಿ ನಾನು ಈ ವಿಡಿಯೋ ಮಾಡಿರುವಂಥದ್ದಲ್ಲ. ನಿಮ್ಮ ವಿರೋಧ ಅದು ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿರುವಂಥದ್ದು. ಸೊ ದೈವ ದೇವರುಗಳಿಗೆ ಮತ್ತು ನಾನೊಂದು ನಾನು ಕರಾವಳಿ ಭಾಗದವನೇ ಆಗಿರೋದ್ರಿಂದ ನಾನು ಹೇಳೋ ಹೇಳುವಂಥದ್ದು, ದೈವ ದೇವರುಗಳಿಗೆ ಅಪಮಾನ ಆಗುವಂತಹ ಒಂದು ಸಣ್ಣ ಇದು ಕೂಡ ಅದರಲ್ಲಿ ಇಲ್ಲ, ಸನ್ನಿವೇಶ ಭಾಗಗಳು ಕೂಡ ಇಲ್ಲ, ಅಪಮಾನದ ಭಾಗಗಳಿಲ್ಲ. ಹಾಗಾಗಿ ಹೇಗೆ ತಗೊಳ್ತೀರಿ ಅನ್ನುವಂಥದ್ದು ತಮಗೆ ಬಿಟ್ಟಿರುವಂತಹ ವಿಚಾರ ಇದರಲ್ಲಿ ಬರ್ತದೆ. Hombale Films ನ ಬ್ಯಾನರ್ ಅಡಿಯಲ್ಲಿ ಮೂಡಿಬಂದಂತಹ ಉತ್ತಮ ಚಿತ್ರ. Rishab shetty ಯವರ ಏನು ಆ್ಯಕ್ಟಿಂಗ್ ಅನ್ನುವಂಥದ್ದು ಅದ್ಭುತವಾಗಿ ಬಂದಿದೆ. ಕೇವಲ ಅವರನ್ನು ಒಬ್ಬರನ್ನು ನಾವು ಮೆಚ್ಚಿಸಿದರೆ ಅಥವಾ ಅವರೊಬ್ಬರನ್ನ ಬಗೆಗೆ ನಾವು ಹೇಳಿದರೆ ಸಾಕಾಗುವುದಿಲ್ಲ. ಇಡೀ ತಂಡ ಅಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ ಅಷ್ಟು ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ಸೊ ಇಡೀ ತಂಡಕ್ಕೆ ಆ ಕ್ರೆಡಿಟನ್ನು ಯಾರು ತೆರೆಯಲ್ಲಿ ನಮಗೆ ಕಂಡದ್ದು ಒಂದಷ್ಟು ಜನ ತೆರೆ ಸ್ಕ್ರೀನಲ್ಲಿ ನಾವು ನೋಡ್ತೇವೆ, ಅದರ ಹಿಂದೆ ಕೆಲಸ ಮಾಡಿದವರ ಶ್ರಮ ಅನ್ನುವಂಥದ್ದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಏನಂತ ಹೇಳಿ ಗೊತ್ತಾಗ್ತದೆ. ಆ ಸೆಟ್ಟನ್ನು ಒಮ್ಮೆ ಹೋಗಿ ನೋಡಿ, ಆ ಸೆಟ್ಟನ್ನು ನೋಡುವಾಗ ನಿಮಗೆ ಓ ಹೌದು ಮೂರು ವರ್ಷ ತಗೊಂಡಿರುವಂಥದ್ದು ಈ ವಿಚಾರಕ್ಕೆ ಅಂತ ಹೇಳಿ ಗೊತ್ತಾಗ್ತದೆ. ಮತ್ತೆ ಒಂದಿಷ್ಟು ಜನ ಚಿತ್ರವನ್ನು ನೋಡಿ ಬಂದು ಹೊರಗಡೆ ಮೈಯಲ್ಲಿ ಆವೇಶ ಬಂದ ಹಾಗೆ ಎಲ್ಲ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಆ ರೀತಿಯೆಲ್ಲ ಮಾಡುವುದಕ್ಕೆ ಹೋಗಬೇಡಿ. ಒಂದು ಕರಾವಳಿ ಭಾಗದ ಒಂದು ನಂಬಿಕೆಯನ್ನ ಜನರಿಗೆ ತಿಳಿಸುವಂಥದ್ದು ಶಕ್ತಿ ಏನು ಅಂತ ಹೇಳಿ ಆ ತಂಡ ಹೊರಟಿರ್ತದೆ. ಅದನ್ನು ನೀವು ಇಲ್ಲಿ ಬಂದು ಅಪಹಾಸ್ಯ ಮಾಡುವಾಗ ಆ ಚಿತ್ರವನ್ನು ಮಾಡಿದವರಿಗೂ ನೋವಾಗ್ತದೆ, ಅಥವಾ ಅದರ ವಿರುದ್ಧ ಧ್ವನಿ ಎತ್ತಬೇಕಾಗ್ತದೆ, ಇದಕ್ಕೆ ಈ ರೀತಿ ನಡೆಸುವುದಕ್ಕೆ Rishab shetty ಕಾರಣ ಅನ್ನುವ ಹಾಗೆ. ಚಿತ್ರತಂಡದವರ ಪ್ರಯತ್ನ ಏನಿರ್ತದೆ ಕೇಳಿದ್ರೆ, ಓ ಇವರಿಗೆ ನಮ್ಮ ಭಾಗದ ಶಕ್ತಿ ಏನಿದೆ ದೈವ ದೇವರುಗಳದ್ದು ತೋರಿಸಬೇಕು ಅಂತ ಹೇಳಿ ನೀವು ಹೊರಗಡೆ ಬಂದು ಕತ್ತಿಯನ್ನ ಹಿಡಿದುಕೊಂಡು ಅಥವಾ ಕೊಡಲಿಯನ್ನ ಹಿಡಿದು ಹಿಡಿದುಕೊಂಡು ಏನು ಮೈಯಲ್ಲಿ ಆವೇಶ ಬಂದ ಹಾಗೆ ನಡೆಸಿದ್ರೆ ಅದು ಏನೋ ಒಂದಷ್ಟು ನೋವು ಅನ್ನುವಂಥದ್ದಾಗ್ತದೆ. ಹಾಗಾಗಿ ಅಂತಹ ಇದನ್ನ ಎಂಜಾಯ್ ಮಾಡಿ, ಸಂತೋಷ ಪಡಿ, ಎಲ್ಲವೂ ಓಕೆ, ಬಟ್ ಅಂತಹ ವರ್ತನೆಗಳನ್ನು ತೋರಿಸಬೇಡಿ ಅನ್ನುವಂಥದ್ದನ್ನ ನಾನು ಹೇಳುವಂಥದ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ಈಗ ಕಾಂತ ಈ ಹಿಂದೆ ಬಂದ ಕಾಂತಾರಕ್ಕೂ ಇದಕ್ಕೂ ಹೋಲಿಕೆ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಅದು ಚಿತ್ರ ಅದ್ಭುತವಾಗಿದೆ, ಇದು ಅದ್ಭುತವಾಗಿದೆ. ಬಟ್ ಇಲ್ಲಿ ಒಂದಿಷ್ಟು ಗ್ರಾಫಿಕ್ ಅನ್ನ ತಂದಿದ್ದಾರೆ. ಬಟ್ ಆ ಗ್ರಾಫಿಕ್ ಯಾಕೆ ತಂದಿದ್ದಾರೆ ಅಂತ ಕೇಳಿದ್ರೆ ತರುವಂತಹ ಅನಿವಾರ್ಯತೆ ಇತ್ತು, ಅದಕ್ಕಾಗಿ ತಂದಿದ್ದಾರೆ. ನೀವು ನೋಡಿ. ಮತ್ತೆ ಒಂದಷ್ಟು ನಟರ ಬಗ್ಗೆ ಯಾರು ಕನ್ನಡ ಆಕ್ಟರ್ಸ್ ಆಗಿರ್ಬೋದು, ಸೀರಿಯಲ್ ಆಕ್ಟರ್ಸ್ ಎಲ್ಲ ಇದ್ದಾರೆ, ನನಗೂ ಅವರು ಪರಿಚಯ ಸಿಗಲಿಲ್ಲ. ಫಿಲ್ಮ್ ನೋಡಿ ಬಂದ ನಂತರ ಓ ಇವರು ಅಂತ ಹೇಳಿ ಗೊತ್ತಾಗಿದೆ, ಗುರುತು ಸಿಗುದಿಲ್ಲ ಯಾರು ಅಂತ ಹೇಳಿ. ನೀವು ಒಂದಷ್ಟು ಅವರನ್ನ ಬಗ್ಗೆ ನೀವು ಸರ್ಚ್ ಮಾಡ್ತೀರಿ. ಮತ್ತೆ ಕತೆ ಕಡೆಗೆ ಒಂದು ಒಳ್ಳೆಯ ಟ್ವಿಸ್ಟ್ ಅನ್ನು ಕೊಡ್ತದೆ. ಆ ಕಡೆಯ ಭಾಗದಲ್ಲಿ ಒಳ್ಳೆಯ ಟ್ವಿಸ್ಟ್ ಅನ್ನು ಕೊಡುವಂತಹ ಚಿತ್ರ. ಇನ್ನೇನು ಆಯ್ತು ಫಿಲ್ಮ್ ಇದು ಎಂಡ್ ಸೀನ್ ಕ್ಲೈಮ್ಯಾಕ್ಸ್ ಅಂತ ಹೇಳುವಾಗ ಮತ್ತೆ ಚಿತ್ರ ತೆರೆದುಕೊಂಡು ಹೋಗ್ತದೆ. ಇದೊಂದು ಆ ಸಂತೋಷದ ವಿಚಾರ. ಆಯ್ತಪ್ಪ, ಟೈಮ್ ಆಯ್ತು, ಫಿಲ್ಮ್ ಮುಗೀತು ಅಂತ ಹೇಳಿ ಒಂದು ಫೀಲ್ ಆಗುತ್ತೆ ನಿಮಗೆ. ಅದು ಅಷ್ಟು ಆಗುವಾಗ ಮತ್ತೊಂದು ಏನೋ ಒಂದು ಮತ್ತೆ ವಾಪಸ್ ಒಂದು ಕಾಲು ಗಂಟೆ ಅರ್ಧ ಗಂಟೆ ವಾಪಸ್ ಒಂದು ವಿಚಾರಲ್ಲಿ ಬರ್ತದೆ. ಹಾಗಾಗಿ ಚಿತ್ರತಂಡದ ಒಂದು ಸಂಪೂರ್ಣವಾಗಿ ಆಶಯವನ್ನು ಹೇಳಬೇಕು ಅಂತ ಹೇಳಿದರೆ ಕತೆ ಚೆನ್ನಾಗಿದೆ, ಚಿತ್ರದಲ್ಲಿ ಬಂದಂತಹ ಹಾಡುಗಳು ಎಲ್ಲವೂ ಕೂಡ ಚೆನ್ನಾಗಿದೆ, ಅಭಿನಯವೂ ಚೆನ್ನಾಗಿದೆ, ಗ್ರಾಫಿಕ್ ತಂದಿರುವಂಥದ್ದು ಇದು ಕೂಡ ಚೆನ್ನಾಗಿದೆ. ಹಾಗಾಗಿ ಚಿತ್ರ ಒಳ್ಳೆದಿದೆ, ಹೋಗಿ ನೋಡಿ. ಇದು ನಾನು ನೋಡಿರುವಂತಹ ಪ್ರಾಮಾಣಿಕ ರಿವ್ಯೂವನ್ನು ಹೇಳಿದ್ದೇನೆ. ಕನ್ನಡ ಚಿತ್ರರಂಗದಲ್ಲಿ ಇಂತಹ ಚಿತ್ರ ಬಂದದ್ದು ನಮ್ಮ ಹೆಮ್ಮೆ. ನಮ್ಮ ಕನ್ನಡದ, ನಮ್ಮ ಕರ್ನಾಟಕದ ಪ್ರತಿಭೆ Rishab shetty ಶೆಟ್ಟರು ಇಂತಹ ಚಿತ್ರವನ್ನು ತಂದಿದ್ದಾರೆ. ಅದಕ್ಕೆ ಬೆನ್ನೆಲುಬಾಗಿ Hombale Films ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. Rishab shetty ಸರ್ ಇವರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸುವ. ಮತ್ತೊಂದು ಕಾಂತಾರ ಮುಂದಿನ ಭಾಗ ಇನ್ನೊಂದು ಬರ್ತ ಚಾಪ್ಟರ್ ಟೂ ಬರ್ತದೆ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ, ಅದು ಮುಂದಿನ ವಿಚಾರ. ಯಾರೆಲ್ಲ ಇನ್ನೂ ಕೂಡ ಚಿತ್ರವನ್ನ ನೋಡಲಿಲ್ಲ, ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಹೋಗಿ ಚಿತ್ರವನ್ನ ನೋಡಿ ಸಂತೋಷ ಪಡಿ. ಅದನ್ನ ಮಿಸ್ಯೂಸ್ ಅನ್ನ ಮಾಡಬೇಡಿ. ಯಾ ದಯವಿಟ್ಟು ಆ ಚಿತ್ರವನ್ನ ನೋಡಿ ಮಿಸ್ಯೂಸ್ ಅನ್ನ ಮಾಡಬೇಡಿ. ಪಾಪ ಮೂರು ವರ್ಷದ ಶ್ರಮ ಇರ್ತದೆ, ಹಣವನ್ನ ಹಾಕಿರ್ತಾರೆ. ಆ Rishab shetty ಅವರು ಎಲ್ಲಿಯೋ ಒಂದು ಸನ್ನಿವೇಶದಲ್ಲಿ ಹೇಳಿದ್ದಾರೆ, ಎರಡು ಗಂಟೆ ಮೂರು ಗಂಟೆ ನಿದ್ದೆ ಮಾಡಿರುವಂಥದ್ದು ಇದೆ ಅಂತ ಹೇಳಿ ಅದೆಲ್ಲವೂ ಅದರಲ್ಲಿ ಕಾಣ್ತದೆ. ಸೊ ಇದು ಒಂದು ಚಿತ್ರದ ಬಗೆಗಿನ ವಿಚಾರಗಳು. ಹಾಗಾಗಿ ಈ ಚಿತ್ರವನ್ನು ನೋಡುವಂತಹ ಅವಕಾಶವನ್ನು ಇನ್ನೂ ಸ್ವಲ್ಪ ರಶ್ ಇರ್ಬೋದು ದಿನಗಳಲ್ಲಿ, ಖಂಡಿತವಾಗಿಯೂ ಹೋಗಿ ನೋಡಿ. ಸನ್ನಿವೇ ಆ ಭಾಗಗಳು ಏನೆಲ್ಲ ಇದೆ, ಏನು ನಡೀತದೆ, ಆ ಕಡೆಗೆ ಕ್ಲೈಮ್ಯಾಕ್ಸ್ ಹೇಗೆ ಎಂಡ್ ಎಂಡ್ ಆಗ್ತದೆ ಅನ್ನುವಂಥದ್ದು. ಸೊ ಒಟ್ಟಿಗೆ ಸಂಪೂರ್ಣವಾಗಿ ಎಲ್ಲ ಇದೆ, ಕಾಮಿಡಿ ಇದೆ. ನಿಮಗೆ ಮತ್ತೆ ಕೂಡ ಏನು ಇನ್ನು ಗೊಂದಲ ಇದ್ದರೆ ನೋಡಿ, ಚಿತ್ರದಲ್ಲಿ ಒಳ್ಳೆಯ ಸ್ಟೋರಿ ಇದೆ, ಒಳ್ಳೆಯ ಫೈಟ್ ಸೀನ್ಗಳು ಅದ್ಭುತವಾಗಿ ತುಂಬ ಸಲ ಫೈಟ್ಗಳು ನಡೀತದೆ. ಆ ಫೈಟ್ ಸೀನ್ಗಳನ್ನುವಂಥದ್ದಿದೆ, ಒಂದು ಲವ್ ಸೀನ್ ಅನ್ನುವಂಥದ್ದಿದೆ, ಕಾಮಿಡಿ ಇದೆ. ಇಡೀ ಸೆಟ್ಟನ್ನು ನೋಡುವಂತಹ ಒಂದು ರೀತಿ ನಿಮಗೆ ಏನೆಲ್ಲ ಬೇಕು, ನೀವೇನೆಲ್ಲ ದುಃಖದ ವಿಚಾರಗಳು ಇದೆ, ಆಶ್ಚರ್ಯ ಪಡುವಂತಹ ಹಬ್ಬಬ್ಬ ಅಂತ ಹೇಳಿ ನೋಡುವಂತಹ ದೃಷ್ಟ ದೃಶ್ಯಗಳು ಕೂಡ ಇದೆ, ಭಕ್ತಿ ಪ್ರಧಾನವಾಗಿರುವ ದೃಶ್ಯಗಳು ಕೂಡ ಇದೆ. ಸೊ ಇದು ಕಾಂತಾರ ಚಿತ್ರದ ಬಗೆಗಿನ ಒಂದು ರಿವ್ಯೂವನ್ನು ಹೇಳಿದ್ದೇನೆ. ಸೊ ತಮಗೆ ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.